ಟಿವಿ ನೋಡ್ರಿ, ಯಾಕೆ ಹೊಡಿಬೇಕಂದ್ರೆ ನಾವು ಟಿವಿ ನೋಡ್ಕೊತ ಕೂತಿದ್. ಇವತ್ತು ಎಲೆಕ್ಷನ್ ರಿಸಲ್ಟ್ ಇದ್ದು ರೀ. ಮತ್ತಿದು ನಮ್ಮ BJP ಅವ್ರು ಯಾರೂ ಲೀಡರ್ಗಳು ಇವರು ಒಕ್ಕಟ್ಟದಿಂದ ಇಲ್ಲ. ಮೊದಲು ಇವರು ಮೋದಿ ಅವ್ರು ಏನೈತೆ ಅದನ್ನ ಸ್ವಲ್ಪ ಈ ರಾಜ್ಯ ಸರ್ಕಾರ ಇವ್ರು ಏನ್ ಲೀಡರ್ಗಳು ಅದಾರ, ಮೊದಲು ಎಲ್ಲ ಇವ್ರು ಮೀಟಿಂಗ್ ತಗೋರಿ ಮೊದಲು. ಅವ್ರು ಒತ್ತಟೆ, ಇವ್ರು ಒತ್ತಟೆ, ಹಿಂಗ್ ಮಾಡಿದ್ರ BJP ಮತ್ತು ಕಾರ್ಯಕರ್ತರು ಏನ್ ಮಾಡ್ತಾರೆ ಗೊತ್ತೇನ್ರಿ? ತೀರಾ ಅದು ಕಾರ್ಯಕರ್ತರನ್ನ ಬಲಿಪಶು ಮಾಡಿಬಿಡ್ತೀರಿ ನೀವು. ನಿಮ್ಮ ಲೀಡರ್ಗಳಿಗೆ ಸಂಬಂಧ ಏನಾಗ್ಬಿಡತ್ತಿ, ಕಾರ್ಯಕರ್ತರು ಬಲಿಪಶು ಆಕಾರ. ಬಿಟ್ಟಿ ಭಾಗ್ಯ ಕೊಟ್ಟಾರ, ಭಾಗ್ಯ ಕೊಟ್ಟರು ಇವು ಜನರಿಗೆ ಏನಾಗಿ ಬಿಟ್ಟತಿ, ಏನು ತಿಳಿಯಲ್ದು ಇವಕ್ಕೆ. ದೇಶನ ಹಾಳಾಗಿ ಹೋಗತ್ತೇನೆ. ತಿಳ್ಕೊಬೇಕ್ರಿ ಅದನ್ನ. ಮೊದಲ BJP ಅವ್ರು ಮೊದಲು ಎಲ್ಲಾ ಲೀಡರ್ಗಳು ಒಕ್ಕಟ್ಟಾಗ ಮೊದಲು ಆದಾಗ ಇದು ಮುಂದೆ ಏನಾಗತ್ತೆ ಗುರ್ತಂದ್ರೆ ಇದು ಕಾರ್ಯಕರ್ತರಿಗೆ ಒಂದು ಇದು ಆಕತಿಲ್ಲ, ಕಾರ್ಯಕರ್ತರು ಬಲಿಪಶು ಆಗಿ ಹೋಗ್ಬಿಡ್ತಾರೆ ಇವ್ರಿಗೆ ಲೀಡರ್ ಕೈಯಾಗ ಸಿಕ್ಕೇಸಿ.